ನಮಸ್ಕಾರ ಸ್ನೇಹಿತರೆ, ಹೇಗಿದ್ದಾರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಎಲ್ರಿಗೂ SPB ಮೀಡಿಯಾದ ಮತ್ತೊಂದು ವಿಡಿಯೋಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, 2025ರ ಈ ವರ್ಷದಲ್ಲಿ ಮಕರ ರಾಶಿಯವರಿಗೆ ಈ ಜೂನ್ ತಿಂಗಳಿನಲ್ಲಿ ಏನೆಲ್ಲ ಅದೃಷ್ಟ ಒಲಿಯಲಿದೆ, ಈ ಜೂನ್ ತಿಂಗಳಿನಲ್ಲಿ ಯಾವುದರಲ್ಲಿ ಶುಭವಾಗಲಿದೆ, ಯಾವುದರಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು, ನಿಮ್ಮ ಉದ್ಯೋಗ, ಹಣಕಾಸು, ಆರೋಗ್ಯ ಮತ್ತು ಕುಟುಂಬದ ಜೀವನ ಹೇಗಿರಲಿದೆ, ಹಾಗೆ ಗ್ರಹಗಳ ಸಂಚಾರದಿಂದಾಗಿ ನಿಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆಯನ್ನು ಕಾಣಬಹುದಾಗಿದೆ, ಸಮಸ್ಯೆಗಳಿದ್ದರೆ ಅದಕ್ಕೆ ಸರಳ ಪರಿಹಾರಗಳನ್ನು ಕೂಡ ನಮ್ಮ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಆದ್ದರಿಂದ ವಿಡಿಯೋನ ಸ್ಕಿಪ್ ಮಾಡದೆ ಇಲ್ಲಿಂದ ಕೊನೆ ತನಕ ನೋಡ್ತಾ ಹೋಗಿ. ಓಡಿಸಿ ಓಡಿಸಿ ವಿಡಿಯೋನ ನೋಡೋದ್ರಿಂದ ನಿಮಗೆ ಅಷ್ಟು ಇನ್ಫಾರ್ಮೇಷನ್ ಅರ್ಥ ಆಗೋದಿಲ್ಲ ಸ್ನೇಹಿತರೆ. ಸೊ ಫಸ್ಟಿಂದ ಎಂಡ್ ತನಕ ವಿಡಿಯೋನ ವಾಚ್ ಮಾಡಿ. ಹಾಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಯಾರಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಿದ್ದೀರಾ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ವಿಡಿಯೋನ ವಾಚ್ ಮಾಡ್ತಿರೋರಿಗೆ thank you so much ಅಂತ ಹೇಳ್ತಾ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡೋ ಮುಖಾಂತರ ಅವರು ಕೂಡ ಅವರವರ ರಾಶಿ ಬಗ್ಗೆ ತಿಳ್ಕೊಳ್ಳೋಕ್ಕೆ ಸಹಾಯವಾಗ್ತದೆ ಸ್ನೇಹಿತರೆ. ಇನ್ನು ತಡ ಮಾಡೋದು ಬೇಡ ಸ್ನೇಹಿತರೆ, ಈ ಮಕರ ರಾಶಿಯವರಿಗೆ ಈ ಜೂನ್ ತಿಂಗಳಿನಲ್ಲಿ ಏನೆಲ್ಲ ಅದೃಷ್ಟ ಒಲಿಯಲಿದೆ ಅಂತ ಈಗ ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ, ಗಮನವಿಟ್ಟು ನೋಡ್ತಾ ಹೋಗಿ ಸ್ನೇಹಿತರೆ. ಮಕರ ರಾಶಿಯವರು ಶನಿ ಮಹಾದಶೆಯ ಪ್ರಭಾವವನ್ನು ಅನುಭವಿಸುವಂತಹ ಸಂದರ್ಭದಲ್ಲಿ ಜೂನ್ ಈ 2025ರ ಈ ತಿಂಗಳಿನಲ್ಲಿ ಮುಖ್ಯ ಮಾಯದ ಕಾಲಾವಧಿ ಎಂದು ಹೇಳ್ಬೋದಾಗಿದೆ ಸ್ನೇಹಿತರೆ. ಈ ತಿಂಗಳು ಗ್ರಹ ಸಂಚಾರದಿಂದಾಗಿ ಸಂಭವಿಸುವಂತಹ ಬದಲಾವಣೆಗಳು ನಿಮ್ಮ ವೃತ್ತಿ ಜೀವನ, ಹಣಕಾಸಿನ ಪರಿಸ್ಥಿತಿ, ಕುಟುಂಬ ಸಂಬಂಧಗಳು ಮತ್ತು ಆರೋಗ್ಯದ ಮೇಲೆ ನೇರ ಪ್ರಭಾವವನ್ನು ಬೀರ್ತಾ ಹೋಗ್ತದೆ ಸ್ನೇಹಿತರೆ. ಈ ತಿಂಗಳಲ್ಲಿ ಶನಿ, ಗುರು, ಕುಜ, ಬೃಹಸ್ಪತಿ ಮತ್ತು ಬುಧನ ಚಲನೆ ನಿಮಗೆ ಕೆಲವು ಪ್ರೋತ್ಸಾಹಕರ ಫಲಿತಾಂಶಗಳನ್ನು ನೀಡ್ತಾ ಹೋಗ್ತದೆ. ಆದರೆ ಒಂದೇ ವೇಳೆಗೆ ಜಾಗರೂಕತೆಯ ಅಗತ್ಯವಿರುವಂತಹ ಸಂದರ್ಭಗಳು ಕೂಡ ಎದುರಾಗ್ತಾ ಹೋಗ್ತವೆ ಸ್ನೇಹಿತರೆ. ಈ ಮಾಸದಲ್ಲಿ ನೀವು ನಿಮ್ಮ ಆದರ್ಶಗಳತ್ತ ಬದ್ಧತೆಯೊಂದಿಗೆ ಮುಂದುವರಿದರೆ ಹೊಸ ಹೊಸ ಅವಕಾಶಗಳು ಬಂದು ತಲುಪುವಂತಹ ಸಾಧ್ಯತೆಗಳು ಕೂಡ ನಿಮಗೆ ಉಂಟಾಗ್ತಾ ಹೋಗ್ತದೆ ಸ್ನೇಹಿತರೆ. ವಿಶೇಷವಾಗಿ ಹೇಳಬೇಕಂತಂದರೆ ಉದ್ಯೋಗ ಬದಲಾವಣೆ, ವ್ಯಾಪಾರದ ವಿಸ್ತರಣೆ ಮತ್ತು ಮನೋಬಲ ಹೆಚ್ಚುವಿಕೆ ಸಾಮಾನ್ಯವಾಗಿ ಕಂಡುಬರುವಂತಹ ಅಂಶಗಳು ಈ ತಿಂಗಳಿನಲ್ಲಿ ಆಗಿರ್ತದೆ ಸ್ನೇಹಿತರೆ. ಇವುಗಳಲ್ಲಿ ಯಶಸ್ಸನ್ನು ಪಡೆಯಲು ಗ್ರಹಗತಿಗಳ ಅನುಕೂಲವನ್ನು ಸಮರ್ಥವಾಗಿ ಉಪಯೋಗಿಸಿಕೊಳ್ಳುವುದು ಬಹಳ ಮುಖ್ಯವಾಗಿರ್ತದೆ ಸ್ನೇಹಿತರೆ. ಇನ್ನು ಈ ಜೂನ್ ತಿಂಗಳಿನಲ್ಲಿ ಗ್ರಹಗಳ ಚಲನೆಯ ಪ್ರಭಾವ ಹೇಗಿರ್ತದೆ, ಈ ತಿಂಗಳಿನ ಗ್ರಹ ಸಂಚಾರದಿಂದಾಗಿ ನಿಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳು ಕಾಣ್ತಾ ಹೋಗ್ತವೆ ಅಂತ ಕೇಳೋದಾದರೆ ಸ್ನೇಹಿತರೆ, ಈ ತಿಂಗಳ ಆರಂಭದಲ್ಲಿ ಶನಿ ನಿಮ್ಮ ಲಗ್ನದಲ್ಲಿಯೇ ಸ್ಥಿತಿಯಲ್ಲಿದ್ದು ಅದು ನಿಮಗೆ ತಾಳ್ಮೆ, ದೃಢ ಸಂಕಲ್ಪ ಮತ್ತು ಸ್ವಾವಲಂಬನೆಗೆ ಬೆಂಬಲವನ್ನು ನೀಡ್ತಾ ಹೋಗ್ತದೆ ಸ್ನೇಹಿತರೆ. ಬೃಹಸ್ಪತಿಯು 5ನೇ ಮನೆಯಲ್ಲಿದ್ದು ಮಕ್ಕಳ ಬಗ್ಗೆ ಸಂತೋಷ ಮತ್ತು ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ನೀಡುವಂತಹ ಸಮಯ ಇದಾಗಿರ್ತದೆ ಸ್ನೇಹಿತರೆ. ಚಂದ್ರನು ಈ ತಿಂಗಳ ಮಧ್ಯದಲ್ಲಿ ಲಾಭಸ್ಥಾನದಲ್ಲಿ ಇರೋದ್ರಿಂದಾಗಿ ಆರ್ಥಿಕವಾಗಿ ಧನಲಾಭದ ಸಂಭವವೂ ಕೂಡ ಈ ತಿಂಗಳಿನಲ್ಲಿ ಇರ್ತದೆ ಸ್ನೇಹಿತರೆ. ಆದರೆ ಮಾರ್ಸ್ ನಿಮ್ಮ 14ನೇ ಸ್ಥಿತಿಯಲ್ಲಿ ಸಂಚಾರ ಮಾಡೋದ್ರಿಂದಾಗಿ ನಿಮ್ಮ ಶಕ್ತಿಯ ದಿಕ್ಕು ತಪ್ಪುವಂತಹ ಸಾಧ್ಯತೆಗಳು ಕೂಡ ಈ ಟೈಮ್ನಲ್ಲಿ ಇರಲಿದೆ ಸ್ನೇಹಿತರೆ. ಆದ್ದರಿಂದ ನಿಮ್ಮ ಸಂಯಮ ಈಗ ಬಹಳ ಮುಖ್ಯವಾಗಿರ್ತದೆ. ಗ್ರಹಗಳ ಸಂಚಾರದ ಈ ಸಮಯದಲ್ಲಿ ನೀವು ಉತ್ತಮವಾಗಿ ಸಮಯ ಪರಿಪಾಲನೆಯನ್ನು ಮಾಡ್ತಾ ಹೋದರೆ, ನಿಮ್ಮ ಸಂಯಮವನ್ನು ನೀವು ಕೈಗೊಳ್ತಾ ಹೋದರೆ ಪ್ರತಿಯೊಂದು ಕಾರ್ಯದಲ್ಲೂ ಯಶಸ್ಸನ್ನು ಕಾಣ್ಬೋದಾಗಿದೆ ಸ್ನೇಹಿತರೆ. ಇನ್ನು ಈ ಜೂನ್ ತಿಂಗಳಿನಲ್ಲಿ ಈ ಮಕರ ರಾಶಿಯವರ ಉದ್ಯೋಗ ಮತ್ತು ವೃತ್ತಿ ಜೀವನ ಹೇಗಿರ್ತದೆ ಅಂತ ಕೇಳೋದಾದರೆ, ಈ ತಿಂಗಳಿನಲ್ಲಿ ನಿಮಗೆ ಬಡ್ತಿ ಸಿಗ್ತದೆ ಅಂತ ಕೇಳೋದಾದರೆ, ವೃತ್ತಿಪರ ಜೀವನದಲ್ಲಿ ಈ ತಿಂಗಳು ಸವಾಲುಗಳಿಂದ ಕೂಡಿರ್ತದೆ ಸ್ನೇಹಿತರೆ. ಆದರೆ ಸರಿಯಾದ ನಿರ್ಣಯಗಳೊಂದಿಗೆ ನೀವು ಉತ್ತೇಜನವನ್ನು ಕೂಡ ಪಡಿತಾ ಹೋಗ್ತೀರಿ. ನಿಮ್ಮ ಹಿರಿಯ ಅಧಿಕಾರಿಗಳು ನಿಮ್ಮ ಮೇಲಿರುವ ನಂಬಿಕೆಯನ್ನು ಮತ್ತಷ್ಟು ಗಟ್ಟಿ ಮಾಡ್ಬೋದು. ಇದರಿಂದ ಹೊಸ ಹೊಸ ಯೋಜನೆಗಳು ಮುಂದಕ್ಕೆ ಸಾಗ್ಬೋದು. ಇದರಿಂದ ನಿಮಗೆ ಬಡ್ತಿಯು ಕೂಡ ಸಿಗ್ತಾ ಹೋಗ್ತದೆ ಸ್ನೇಹಿತರೆ. ಆದರೆ ಕೆಲಸದಲ್ಲಿ ಒತ್ತಡ ಮತ್ತು ಸಮಯದ ನಿಯಂತ್ರಣವನ್ನು ನೀವು ಕಲಿಯುವುದು ಬಹಳ ಮುಖ್ಯವಾಗಿರ್ತದೆ. ಸಮಯಕ್ಕೆ ತಕ್ಕಂತೆಯೇ ಕೆಲಸವನ್ನು ಮಾಡಿಕೊಡುವುದು, ಹಾಗೆ ಕೆಲಸದ ಮೇಲೆ ಹೆಚ್ಚು ಒತ್ತಡವನ್ನು ತೆಗೆದುಕೊಂಡು ಮನಃಶಾಂತಿಯನ್ನು ಹಾಳು ಮಾಡಿಕೊಳ್ಬೇಡಿ ಸ್ನೇಹಿತರೆ. ಆಸಕ್ತಿಯ ಕೆಲಸಗಳಲ್ಲಿ ಭಾಗವಹಿಸ್ತಾ ಹೋಗಿ ಉದ್ಯಮಾತ್ಮಕ ಚಟುವಟಿಕೆಗಳನ್ನು ನೀವು ಆರಂಭಿಸಲು ಪ್ರಯತ್ನಿಸುತ್ತಿದ್ದರೆ ಈ ತಿಂಗಳು ಆ ಕಾರ್ಯವನ್ನು ಕೈಗೊಳ್ಳಲು ಶುಭವಾದ ಸಮಯ ಇದಾಗಿರ್ತದೆ ಸ್ನೇಹಿತರೆ. ಉದ್ಯೋಗ ಬದಲಾವಣೆ ಆಲೋಚನೆಯನ್ನು ಮಾಡ್ತಿರುವವರು ಈ ತಿಂಗಳಲ್ಲಿ ಸರಿಯಾದ ಅವಕಾಶಗಳು ಕೂಡ ನಿಮಗೆ ಸಿಗ್ತಾ ಹೋಗ್ತದೆ ಸ್ನೇಹಿತರೆ. ಇನ್ನು ಈ ಜೂನ್ ತಿಂಗಳಿನಲ್ಲಿ ನಿಮ್ಮ ಹಣಕಾಸು ಮತ್ತು ಆರ್ಥಿಕ ಪರಿಸ್ಥಿತಿ ಹೇಗಿರ್ತದೆ, ಈ ತಿಂಗಳು ನಿಮಗೆ ಆರ್ಥಿಕ ಪರಿಸ್ಥಿತಿ ವೃದ್ಧಿಯಾಗ್ತದೆ ಅಂತ ಕೇಳೋದಾದ್ರೆ ಸ್ನೇಹಿತರೆ, ಹಣಕಾಸಿನ ವಿಷಯದಲ್ಲಿ ಈ ತಿಂಗಳು ಸಂಯಮದಿಂದ ನಿರ್ವಹಣೆ ಮಾಡಬೇಕಾದಂತಹ ಅವಧಿ ಇದಾಗಿರ್ತದೆ. ಅಕಾಲಿಕ ವೆಚ್ಚಗಳು, ಕುಟುಂಬದ ಅಗತ್ಯಗಳು ಅಥವಾ ಮಿತಿಮೀರುವಂತಹ ಖರ್ಚುಗಳು ನಿಮ್ಮ ಬಜೆಟ್ನ ಮೇಲೆ ಒತ್ತಡವನ್ನು ಉಂಟು ಮಾಡಬಹುದು. ಅದರಿಂದ ಉಳಿತಾಯದ ಮೇಲೆ ಗಮನವನ್ನು ಹರಿಸಬೇಕಾಗಿರ್ತದೆ. ಆದಾಯದ ಪರ್ಯಾಯ ಮೂಲಗಳ ಬಗ್ಗೆ ಚಿಂತನೆಯನ್ನು ಮಾಡಿ. ಹಳೆಯ ಸಾಲ ಅಥವಾ ಸಾಲಗಾರರಿಂದ ಬಾಕಿ ಹಣ ವಾಪಸ್ಸು ಸಿಗುವಂತಹ ಸಾಧ್ಯತೆಗಳು ಕೂಡ ಇರಲಿದೆ ಸ್ನೇಹಿತರೆ. ಈ ತಿಂಗಳಿನಲ್ಲಿ ನಿಮ್ಮ ನಿವೇಶನ, ಪ್ರಾಪರ್ಟಿ ಅಥವಾ ಸ್ವರ್ಣದ ಬಗ್ಗೆ ಬುದ್ಧಿವಂತಿಕೆ ನಿರ್ಣಯವನ್ನು ತೆಗೆದುಕೊಳ್ಬೇಕಾಗಿರ್ತದೆ ಸ್ನೇಹಿತರೆ. ಹೂಡಿಕೆಯ ಮುಂಚಿತವಾಗಿ ಶಿಸ್ತಿನಿಂದ ವಿಶ್ಲೇಷಣೆಯನ್ನು ಮಾಡ್ತಾ ಹೋಗಿ. ಇದರಿಂದ ನಿಮ್ಮ ಹಣಕಾಸಿನ ಸ್ಥಿತಿಯು ಕೂಡ ಸುಧಾರಿಸ್ತಾ ಹೋಗ್ತದೆ ಸ್ನೇಹಿತರೆ. ಇನ್ನು ಈ ಜೂನ್ ತಿಂಗಳಿನಲ್ಲಿ ಈ ಮಕರ ರಾಶಿಗೆ ಸೇರಿದ ಜನರ ಆರೋಗ್ಯ ಮತ್ತು ಮಾನಸಿಕ ಮನಸ್ಥಿತಿ ಹೇಗಿರ್ತದೆ, ಈ ತಿಂಗಳು ಯಾವ ರೀತಿಯ ಜಾಗೃತಿಯನ್ನು ನೀವು ತೆಗೆದುಕೊಳ್ಬೇಕು ಈ ಮಕರ ರಾಶಿಯವರು ಅಂತ ಕೇಳೋದಾದರೆ, ಆರೋಗ್ಯದ ದೃಷ್ಟಿಯಿಂದ ಈ ಜೂನ್ ತಿಂಗಳು ಸಮಮಿಶ್ರ ಫಲವನ್ನು ನೀಡಬಹುದಾಗಿದೆ ಸ್ನೇಹಿತರೆ. ಋತುಚಕ್ರದ ಬದಲಾವಣೆಗಳು, ಪೌಷ್ಟಿಕ ಆಹಾರದ ಕೊರತೆ ಮತ್ತು ನಿದ್ರಾಹೀನ ಸಮಸ್ಯೆಗಳು ನಿಮ್ಮನ್ನು ಕುಗ್ಗಿಸಬಹುದು. ಈ ಸಮಯದಲ್ಲಿ ನಿದ್ರೆಯನ್ನು ಸರಿಯಾದ ಸಮಯಕ್ಕೆ ಮಾಡಿ ಪೌಷ್ಟಿಕ ಆಹಾರವನ್ನು ಸೇವನೆ ಮಾಡ್ತಾ ಹೋಗಿ ಸ್ನೇಹಿತರೆ. ಮಾನಸಿಕವಾಗಿ ಚಿಂತೆ, ಒತ್ತಡ ಅಥವಾ ನಿರಾಶೆಗೊಳ್ಳದಂತೆ ನಿಯಮಿತ ಧ್ಯಾನ, ಯೋಗ ಮತ್ತು ನಿತ್ಯ ನಡಿಗೆಗಳನ್ನು ಪಾಲಿಸ್ತಾ ಹೋಗಿ ಸ್ನೇಹಿತರೆ. ಇದರಿಂದಾಗಿ ನಿಮ್ಮ ಮಾನಸಿಕ ಮತ್ತು ದೈಹಿಕ ಅಭಿವೃದ್ಧಿಯೂ ಕೂಡ ಆಗ್ತಾ ಹೋಗ್ತದೆ ಸ್ನೇಹಿತರೆ. ನೀವು ನಾನಾ ಕಾರ್ಯಗಳಲ್ಲಿ ತೊಡಗಿದಾಗ ಮನಸ್ಸು ಚುರುಕುಗೊಳ್ತಾ ಹೋಗ್ತದೆ. ಅದರಿಂದ ನಾನಾ ಕಾರ್ಯಗಳಲ್ಲಿ ಭಾಗವಹಿಸ್ತಾ ಹೋಗಿ ಸ್ನೇಹಿತರೆ. ಇನ್ನು ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆಯೇ ಈ ಜೂನ್ ತಿಂಗಳಿನಲ್ಲಿ ಹೇಗಿರಲಿದೆ, ಸ್ಪರ್ಧಾತ್ಮಕ ಪರೀಕ್ಷಾರ್ಥಿಗಳಿಗೆ ಈ ತಿಂಗಳು ಉತ್ತಮವಾಗಿರಲಿದೆಯಾ, ಉತ್ತಮ ಫಲಿತಾಂಶಗಳು ಸಿಗುತ್ತಿದೆ ಅಂತ ಕೇಳೋದಾದರೆ, ಈ ಮಕರ ರಾಶಿಯ ವಿದ್ಯಾರ್ಥಿಗಳಿಗೆ ಈ ತಿಂಗಳು ಶ್ರಮದ ಫಲ ಸಿಗುವಂತಹ ಸಮಯ ಎಂದರೆ ತಪ್ಪಾಗಲಾರದು ಸ್ನೇಹಿತರೆ. ಪರೀಕ್ಷೆಯ ಫಲಿತಾಂಶಗಳು ಸಂತೋಷದಾಯಕವಾಗಿರ್ತದೆ ಸ್ನೇಹಿತರೆ. ನವೀಕೃತ ವಿಷಯಗಳ ಅಧ್ಯಯನಕ್ಕೆ ಇದು ಉತ್ತಮವಾದಂತಹ ಸಮಯವಾಗಿರ್ತದೆ. ಕೌಶಲ್ಯಾಭಿವೃದ್ಧಿಗೆ ಸಂಬಂಧಿಸಿದಂತಹ ಕೋರ್ಸ್ಗಳನ್ನು ಮಾಡುವಂತಹ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಅವಕಾಶಗಳು ಈ ಟೈಮ್ನಲ್ಲಿ ಸಿಗ್ತಾ ಹೋಗ್ತದೆ ಸ್ನೇಹಿತರೆ. ಇನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ತಯಾರಿಯನ್ನು ನಡೆಸುವಂತಹ ವಿದ್ಯಾರ್ಥಿಗಳಿಗೆ ತಾತ್ವಿಕ ಎಚ್ಚರಿಕೆಯಿಂದ ಓದಿದರೆ ಯಶಸ್ಸು ನಿಮಗೆ ಸಿಗ್ತಾ ಹೋಗ್ತದೆ ಸ್ನೇಹಿತರೆ. ಈ ಟೈಮ್ನಲ್ಲಿ ನಿಮ್ಮ ಸಮಯ ಪರಿಪಾಲನೆ ಮತ್ತು ಏಕಾಗ್ರತೆಯು ಬಹಳ ಮುಖ್ಯವಾಗಿರ್ತದೆ. ಇದರ ಜೊತೆಗೆ ನಿಮ್ಮ ಮನಃಶಾಂತಿಯು ಕೂಡ ಮುಖ್ಯವಾಗಿರ್ತದೆ. ಇದೆಲ್ಲವನ್ನು ನೀವು ಮಾಡಿಕೊಂಡು ಹೋದರೆ ನಿಮ್ಮ ಓದಿನಲ್ಲಿ ಹೆಚ್ಚಿನ ಗಮನವು ಉಂಟಾಗ್ತಾ ಹೋಗ್ತದೆ. ಇದರಿಂದ ಉತ್ತಮವಾದ ಫಲಿತಾಂಶಗಳನ್ನು ಕೂಡ ಕಾಣ್ಬೋದಾಗಿದೆ. ಕೌಶಲ್ಯಗಳನ್ನು ಕಲಿತು ಉದ್ಯೋಗವನ್ನು ಹುಡುಕುವಂಥವರಿಗೆ ಈ ಟೈಮ್ ಒಳಿತಾಗಿರಲಿದೆ ಸ್ನೇಹಿತರೆ. ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿಗಾಗಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಹಾಗೆ ನಿಮ್ಮ ಏಕಾಗ್ರತೆಯ ಜೊತೆಗೆ ನಿಮ್ಮ ಶ್ರದ್ಧೆಯು ಮುಖ್ಯವಾಗಿರ್ತದೆ. ಇನ್ನು ಈ ಜೂನ್ ತಿಂಗಳಿನಲ್ಲಿ ಈ ಮಕರ ರಾಶಿಯವರ ಪ್ರೇಮ, ಮದುವೆ ಮತ್ತು ಕುಟುಂಬ ಜೀವನ ಹೇಗಿರಲಿದೆ, ಕುಟುಂಬದಲ್ಲಿ ಸಾಮರಸ್ಯವಿರುತ್ತದೆ ಅಂತ ಕೇಳೋದಾದ್ರೆ ಸ್ನೇಹಿತರೆ, ಕುಟುಂಬದಲ್ಲಿ ಸಹಕಾರದ ವಾತಾವರಣವಿದ್ದರೂ ಕೂಡ ಕೆಲವು ಮುಂಜಾಗೃತೆಯ ಅಗತ್ಯವೂ ಇರುತ್ತದೆ ಸ್ನೇಹಿತರೆ. ಗಂಡ ಹೆಂಡತಿಯ ನಡುವಿನ ಅಲ್ಪಸಂಖ್ಯಾತ ಭಿನ್ನಾಭಿಪ್ರಾಯಗಳು ಉದ್ರೇಕದ ಸಂದರ್ಭಗಳನ್ನು ಉಂಟು ಮಾಡ್ಬೋದು. ನಿಮ್ಮ ನಡುವಿನ ಸಂವಹನವನ್ನು ಉತ್ತಮಗೊಳಿಸ್ತಾ ಹೋಗಿ ಸ್ನೇಹಿತರೆ. ಆದರೆ ಪರಸ್ಪರ ಸಂವಾದದಿಂದ ಇದನ್ನೆಲ್ಲ ಬಗೆಹರಿಸಬಹುದಾಗಿದೆ. ಪ್ರೇಮ ಸಂಬಂಧಗಳು ಗಟ್ಟಿ ಹಂತಕ್ಕೆ ಹೋಗ್ಬೋದು ಸ್ನೇಹಿತರೆ. ಒಮ್ಮೆ ನಿಶ್ಚಿತತೆ ಬಂದ ನಂತರ ಮದುವೆಯ ಯೋಚನೆ ಕೂಡ ಆಗ್ತಾ ಹೋಗ್ತದೆ. ದಂಪತಿ ಜೀವನದಲ್ಲಿ ಹೃದಯಪೂರ್ವಕತೆ ಹಾಗೂ ಸಮಯವನ್ನು ಒಟ್ಟಿಗೆ ಕಳೆಯುವಂತಹ ಪ್ರವೃತ್ತಿ ಬಲವಾಗಬೇಕಾಗಿರ್ತದೆ ಸ್ನೇಹಿತರೆ. ಒಟ್ಟಾರೆಯಾಗಿ ಈ ಜೂನ್ ತಿಂಗಳಿನಲ್ಲಿ ಕುಟುಂಬ ಜೀವನ ನಿಮ್ಮ ಸಾಮರಸ್ಯಕ್ಕೆ ತಕ್ಕಂತೆ ಇರ್ತದೆ. ದಂಪತಿ ಜೀವನದಲ್ಲಿ ಹೃದಯಪೂರ್ವಕತೆ ಹಾಗೂ ಸಮಯವನ್ನು ಒಟ್ಟಿಗೆ ಕಳೆಯುವ ಪ್ರವೃತ್ತಿ ಬಲವಾಗ್ತಾ ಹೋಗ್ತದೆ ಸ್ನೇಹಿತರೆ. ಇನ್ನು ಈ ಜೂನ್ ತಿಂಗಳಿನಲ್ಲಿ ಈ ಮಕರ ರಾಶಿಯವರಿಗೆ ನಾವು ತಿಳಿಸ್ಕೊಡುವಂತಹ ಸಣ್ಣ ಪರಿಹಾರಗಳು ಮತ್ತು ಶಾಂತಿಯ ವಿಧಾನಗಳು ಏನು ಅಂತ ಕೇಳೋದಾದ್ರೆ ಸ್ನೇಹಿತರೆ, ಪ್ರತಿ ಶನಿವಾರದಂದು ಶನಿ ಮಹಾತ್ಮ ಪಟ್ಟಣ ಅಥವಾ ಶನಿ ದೇವರ ದೇವಾಲಯಕ್ಕೆ ಭೇಟಿ ನೀಡುವುದು ಬಹಳ ಶುಭದಾಯಕವಾಗಿರ್ತದೆ ಸ್ನೇಹಿತರೆ. ಆ ದಿನ ಮಾಂಸಾಹಾರ ಮತ್ತು ಮದ್ಯಪಾನವನ್ನು ತಪ್ಪಿಸಿ ಶನಿದೇವರಿಗೆ ಪ್ರಿಯವಾದಂತಹ ಕಪ್ಪು ಎಳ್ಳಿನ ಬತ್ತಿಯನ್ನು ಶನಿದೇವರ ದೇವಾಲಯದಲ್ಲಿ ಹಚ್ಚೋದ್ರಿಂದ ನಿಮಗೆ ಆ ಶನಿದೇವರ ಸಕಾರಾತ್ಮಕ ಪ್ರಭಾವವೂ ಕೂಡ ಉಂಟಾಗ್ತಾ ಹೋಗ್ತದೆ ಸ್ನೇಹಿತರೆ. ಹನುಮಾನ್ ಚಾಲೀಸ ಪಠಣವನ್ನು ದಿನವೂ ಮಾಡ್ತಾ ಹೋದರೆ ನಿಮ್ಮ ಧೈರ್ಯ, ಮನೋಬಲ ಹೆಚ್ಚಾಗ್ತಾ ಹೋಗ್ತದೆ. ಹಾಗೆ ಶನಿದೇವರ ನಕಾರಾತ್ಮಕ ಪ್ರಭಾವವೂ ಕೂಡ ಕಡಿಮೆ ಆಗ್ತಾ ಹೋಗ್ತದೆ ಸ್ನೇಹಿತರೆ. ಶಿವಾಭಿಷೇಕ ಅಥವಾ ಮಂಡಲ ಪೂಜೆಯನ್ನು ಮಾಡೋದ್ರಿಂದ ಮನಃಶಾಂತಿಯ ದಾರಿ ಕೂಡ ನಿಮಗೆ ಉಂಟಾಗ್ತಾ ಹೋಗ್ತದೆ. ಕಪ್ಪು ತುಪ್ಪದ ದೀಪದಿಂದ ಶನಿದೇವರಿಗೆ ಅರ್ಪಿಸ್ತಾ ಹೋಗಿ ಸ್ನೇಹಿತರೆ. ಸತ್ಕರ್ಮಗಳಲ್ಲಿ ಭಾಗವಹಿಸ್ತಾ ಹೋಗಿ. ಅನ್ನದಾನ, ವಿದ್ಯಾರ್ಥಿಗಳಿಗೆ ಪುಸ್ತಕವನ್ನು ದಾನ ಮಾಡೋದ್ರಿಂದ ನಿಮಗೆ ಆ ಶನಿದೇವರ ಕೃಪೆಯೂ ಕೂಡ ಉಂಟಾಗ್ತಾ ಹೋಗ್ತದೆ ಸ್ನೇಹಿತರೆ. ಇನ್ನು ಈ ಜೂನ್ ತಿಂಗಳಿನಲ್ಲಿ ಈ ಮಕರ ರಾಶಿಯವರಿಗೆ ಶುಭ ದಿನಗಳು ಯಾವುದು, ಶುಭ ಬಣ್ಣಗಳು ಯಾವುದು, ಶುಭ ನಂಬರ್ಗಳು ಯಾವುದು ಅಂತ ಕೇಳೋದಾದರೆ ಸ್ನೇಹಿತರೆ, ಶುಭ ದಿನಗಳು 3, 8, 16, 26 ಇದು ಶುಭ ದಿನಗಳು ಆಗಿರ್ತದೆ ಸ್ನೇಹಿತರೆ. ಇನ್ನು ಶುಭ ಬಣ್ಣಗಳು ನೀಲಿ, ಕಪ್ಪು, ಬೂದು ಇದು ಶುಭ ಬಣ್ಣಗಳು ಆಗಿರ್ತದೆ ಸ್ನೇಹಿತರೆ. ಈ ರಾಶಿಯವರಿಗೆ ಶುಭ ಸಂಖ್ಯೆ 8 ಆಗಿರ್ತದೆ ಸ್ನೇಹಿತರೆ. ಇನ್ನು ಶುಭ ದಿಕ್ಕು ದಕ್ಷಿಣ ಆಗಿರ್ತದೆ ಸ್ನೇಹಿತರೆ. ಒಟ್ಟಾರೆಯಾಗಿ ಈ ಜೂನ್ ತಿಂಗಳಿನಲ್ಲಿ ಈ ಮಕರ ರಾಶಿಯವರಿಗೆ ಈ 2025ರ ತಿಂಗಳು ಈ ಮಕರ ರಾಶಿಯವರಿಗೆ ಅನೇಕ ಹೊಸ ಸಾಧ್ಯತೆಗಳು, ಸವಾಲುಗಳು ಮತ್ತು ಆತ್ಮ ಪರೀಕ್ಷೆಯ ಸಮಯ ಎಂದರೆ ತಪ್ಪಾಗಲಾರದು ಸ್ನೇಹಿತರೆ. ಈ ತಿಂಗಳಿನಲ್ಲಿ ಶ್ರಮ, ಶಿಸ್ತು ಮತ್ತು ನಂಬಿಕೆಯಿಂದ ನೀವು ಯಾವುದೇ ಸಮಸ್ಯೆಯನ್ನು ಕೂಡ ಗೆಲ್ಬೋದಾಗಿದೆ. ಇದರ ಜೊತೆಗೆ ನಿಮ್ಮ ಒಳಗೂ ಇರುವಂತಹ ಶಕ್ತಿ ಮತ್ತು ಶ್ರದ್ಧೆ ನಿಮಗೆ ಅಗಾಧವಾದ ಬದಲಾವಣೆ ತರುವಂತಹ ಶಕ್ತಿಯನ್ನು ಹೊಂದಿರ್ತದೆ. ಗ್ರಹಗತಿಗಳ ಸಹಾಯದಿಂದಾಗಿ ನಿಮ್ಮ ಬದಿಯಲ್ಲಿಯೇ ಈ ರೀತಿಯ ಪ್ರಯತ್ನಗಳು ಉಂಟಾಗ್ತಾ ಹೋಗ್ತದೆ. ನಿಮ್ಮ ಪ್ರಯತ್ನದ ಫಲವು ಎಲ್ಲವೂ ನಿಶ್ಚಿತವಾಗಿರ್ತದೆ. ಇದರಿಂದ ಉತ್ತಮವಾದ ಫಲಿತಾಂಶವನ್ನು ನೀವು ಕಾಣ್ಬೋದಾಗಿದೆ ಸ್ನೇಹಿತರೆ. ನಾವು ತಿಳಿಸ್ಕೊಟ್ಟಿರುವಂತಹ ಈ ಸರಳ ಪರಿಹಾರಗಳನ್ನು ನೀವು ಅನುಸರಿಸಿದ್ದೆ ಆದರೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಯನ್ನು ಕಾಣುವುದರ ಜೊತೆಗೆ ಸಂತೋಷದ ವಾತಾವರಣವೂ ಕೂಡ ನಿಮ್ಮ ಕುಟುಂಬದಲ್ಲಿ ಇರ್ತದೆ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಯಾರಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ವಿಡಿಯೋನ ವಾಚ್ ಮಾಡ್ತಿರೋರಿಗೆ thank you so much ಅಂತ ಹೇಳ್ತಾ, ಹಾಗೆ ಕಮೆಂಟ್ನಲ್ಲಿ ಓಂ ಶನೈಶ್ವರಾಯ ನಮಃ, ಓಂ ಗುರುವೇ ನಮಃ ಎಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಆ ಶನಿದೇವರು ಮತ್ತು ಗುರುದೇವರು ನಿಮಗೆ ಆಯುಷ್ಯ, ಆರೋಗ್ಯ, ಸಮೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಿದ್ದೀನಿ ಸ್ನೇಹಿತರೆ. ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. Thank you for watching.